ಪವರ್ ಶೇರಿಂಗ್ ಬಗ್ಗೆ ಹೈಕಮಾಂಡ್ ಸ್ಪಷ್ಟನೆಯನ್ನ ಕೊಡಬೇಕು, ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ಸಹಜವಾಗಿ ಇದು ಕೆಲವರಿಗೆ ಒಂದಷ್ಟು ಇರುಸು ಮುರುಸನ್ನ ಉಂಟು ಮಾಡ್ತಾ ಇದೆ. ಅಲ್ಲಿಗೆ ಪವರ್ ಶೇರಿಂಗ್ ಬಗ್ಗೆ ಹೈಕಮಾಂಡ್ ಸ್ಪಷ್ಟನೆಯನ್ನ ಕೊಡ್ಲಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ ನಾಯಕರು. ಈ ಬಗ್ಗೆ ಕೇಳೋದಕ್ಕೆ ದೆಹಲಿಗೆ ಹೋಗಿದ್ ನಿಜ ಅನ್ನೋದನ್ನು ಒಪ್ಕೊಳ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ನಾಯಕರು ಕೂಡಲೇ ಮಧ್ಯಪ್ರವೇಶವನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇರಲ್ಲ ಅನ್ನೋ ಹೇಳಿಕೆ ಸರಿಯಲ್ಲ. ಕೆಎನ್ ರಾಜಣ್ಣ ಹೇಳಿಕೆಗೆ ಶಾಸಕ ಬಾಲಕೃಷ್ಣ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೆಎನ್ ರಾಜಣ್ಣ ಅವರು ಪಕ್ಷ ಬಿಡುವುದಕ್ಕೆ ರೆಡಿಯಾಗಿದ್ದಾರೆ ಅಂತ ಬಾಂಬ್ ಸಿಡಿಸಿದ್ದಾರೆ. ಈ ಮಧ್ಯೆ ಅವರ ಮಗ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ರು ಬಾಲಕೃಷ್ಣ ಅವರು, ಕೇಳ್ತಾ ಹೋಗೋಣ.
ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರ ಸಾಕಷ್ಟು ತಾರಕಕ್ಕೇರ್ತಾ ಇದೆ. ಇದರ ಮಧ್ಯೆ ಸಾಕಷ್ಟು ಶಾಸಕರುಗಳು ಸಹ ದೆಹಲಿಗೆ ಪೆರಡನ್ನು ನಡೆಸ್ತಾ ಇದ್ದಾರೆ. ಇದೀಗ ದೆಹಲಿಗೆ ಹೋಗಿ ಬಂದಿರತಕ್ಕಂಥ ಮಾಗಡಿಯ ಬಾಲಕೃಷ್ಣ ಅವರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ದೆಹಲಿಗೆ ಹೋಗಿದ್ರಿ, ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿದ್ರ, ಏನೆಲ್ಲ ಮಾತನಾಡಿದ್ರಿ?
ಏನಿಲ್ಲ, ಇವತ್ತೇನು ಬೆಳವಣಿಗೆಗಳು ನಡೀತಾ ಇದೆ ರಾಜ್ಯದಲ್ಲಿ, ಅದಕ್ಕೊಂದು ಅಂತಿಮವಾದಂಥ ರೂಪ ಕೊಡಿ ಅಂತೇಳಿ ಮನವಿ ಮಾಡಲಿಕ್ಕೆ ಹೈಕಮಾಂಡ್ ಹತ್ರ ಹೋಗಿದ್ದು ನಾವು.
ಅಂದರೆ ನಿನ್ನೆನೂ ಸಹ D C M D K Shivakumar ಅವರು ಮಾತನಾಡುವಂಥ ಸಂದರ್ಭದಲ್ಲಿ ನಾವು ಒಂದು ಐದಾರು ಜನ ಮಾತನಾಡ್ಕೊಂಡಿರೋದು ಅದು ಗುಟ್ಟಿನ ವ್ಯಾಪಾರ ಅಂತ ಹೇಳ್ತಾರೆ. ಏನು ಸರ್ ಆ ಗುಟ್ಟು ಅಂತ?
ಅದನ್ನೇ ಹೈಕಮಾಂಡ್ ನಾವು ನೀವು ಹೇಳ್ದಂಗೆ ಕೇಳೋಕೆ ಹೋಗಿದ್ದೋ, ಏನದು ಗುಟ್ಟಿನ ವ್ಯಾಪಾರ ಏನಾಗಿದೆ ಅದನ್ನು ಬಹಿರಂಗಪಡಿಸಿ ಅಂತ ಕೇಳೋಕೆ ಹೋಗಿದ್ದು
ಅಂದರೆ ಈಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಲೇಬೇಕು ಅಂತೀರಾ?
ಅಲ್ವಾ? ಎಲ್ಲದಕ್ಕೂ ಅಂತಿಮ ರೂಪ ಕೊಡಬೇಕಾಗಿರೋದು ಹೈಕಮಾಂಡ್ ಅಲ್ವಾ? ಈಗ ಹಳ್ಳಿನಲ್ಲಿ, ಗ್ರಾಮ ಗ್ರಾಮೀಣ ಭಾಗದಲ್ಲಿ ಅಥವಾ ಎಲ್ಲ ಕಡೆ ಸಾರ್ವಜನಿಕವಾಗಿ ಚರ್ಚೆ ಆಯ್ತಾ ಇದೆ. ಚರ್ಚೆಗೊಂದು ಅಂತಿಮ ರೂಪ ಯಾರು ಕೊಡ್ತಾರೆ? ಹೈಕಮಾಂಡೇ ಕೊಡಬೇಕಲ್ವ? ಅದನ್ನು ಕೊಡಿ ಅಂತೇಳಿ ಮನವಿ ಮಾಡಿದ್ದೀವಿ.
ಈ ಮೊದಲು ಸಹ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದರು, ಈಗಲೂ ಸಹ ಅದೇ ರೀತಿಯಂಥ ಚರ್ಚೆಗಳು ನಡೀತಾ ಇರುವಂಥದ್ದು. D C M D K Shivakumar ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನುವಂಥದ್ದು. ನಿಜಕ್ಕೂ ಶಾಸಕರ ಬೆಂಬಲ dk shivakumar ಅವ್ರಿಗೆ ಎಷ್ಟಿದೆ ಅಂತ?
ಅದೇನೋ ಓಟ್ ಗೀಟ್ ಹಾಕಿದ್ರೆ ಗೊತ್ತಾಯ್ತದೆ, ನಮಗೆ ಗೊತ್ತಿಲ್ಲ ಅದು ಎಷ್ಟು ಬೆಂಬಲ ಅದೇ ಅಂತೇಳಿ. ಬಟ್ ಯಾವತ್ತೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರ ಬೆಂಬಲದ ಮೇಲೇ ಮಾಡಿಲ್ಲ.
ಎರಡೂ ಅಭಿಪ್ರಾಯ, ಶಾಸಕರ ಬೆಂಬಲ ಮತ್ತು ಹೈಕಮಾಂಡಿನ ಸಾಧಕ ಬಾಧಕ ಚರ್ಚೆ, ಇವೆಲ್ಲ ಸೇರಿ ತೀರ್ಮಾನ ಮಾಡಿರ್ತಕ್ಕಂಥದ್ದು.
ಇನ್ನೊಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರ ಬಣದಲ್ಲಿರ್ತಕ್ಕಂಥ ಕೆಲ ನಾಯಕರುಗಳು ಅಹಿಂದ ನಾಯಕನನ್ನು ಸಿ ಎಂ ಸ್ಥಾನದಿಂದ ಕೆಳಗಿಳಿಸಿದರೆ ಬಹುದೊಡ್ಡದಾದಂಥ ಪೆಟ್ಟು ಕಾಂಗ್ರೆಸ್ಸಿಗೆ ಬೀಳುತ್ತೆ, ಕಾಂಗ್ರೆಸ್ಗೆ ಹಿನ್ನಡೆ ಆಗುತ್ತೆ ಅನ್ನೋ ಒಂದು ಮಾತುಗಳನ್ನು ರಾಜಣ್ಣ ಅವರು ಸೇರಿದಂತೆ ಭಾಳಷ್ಟು ನಾಯಕರುಗಳು ಮಾತನಾಡ್ತಾ ಇರುವಂಥದ್ದು.
ರಾಜಣ್ಣವ್ರು ಈಗಾಗಲೇ ಪಕ್ಷ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆಗಲೇ ಅವ್ರ ಮಗ ಅಮಿತ್ ಶಾ ಭೇಟಿ ಮಾಡಿದ್ದಾರೆ. ಅದಕ್ಕೆ ಅವರ ತೇ ಮಾತುಗಳಿಗೆ ನಾವು ಉತ್ತರ ಕೊಡ್ತಕ್ಕಂಥ ಸೂಕ್ತ ಅಲ್ಲ.
ಇನ್ನೊಂದು ಕಡೆ ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ನಾವು ಸಿ ಎಲ್ ಪಿ ಸಭೆಯಲ್ಲಿ ಮತ ಹಾಕಿರುವಂಥದ್ದು ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತ ಹೇಳಿ, ಎರಡೂವರೆ ವರ್ಷದ ಮಾತೇ ಇಲ್ಲ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇರುವಂಥದ್ದು ಸರ್.
ರಾಯರೆಡ್ಡಿ ಅವರೇನು ಹೈಕಮಾಂಡ್ ಅಲ್ಲ, ಅವ್ರ ಅಭಿಪ್ರಾಯ ಅವ್ರು ವ್ಯಕ್ತಪಡಿಸವ್ರೆ. ಈಗ ಅವರು ಅವ್ರು ಹೇಳಿದ್ದಾರೆ, ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಬಟ್ ಅವ್ರ ಹೈಕಮಾಂಡ್ ಅಂತಿಮವಾದಂಥ ತೀರ್ಮಾನ ತೆಗೆದುಕೊಳ್ತದೆ.
ಸರ್, ಮೊದಲಿಗೂ ಸಹ ಕೆಲವು ಶಾಸಕರುಗಳು ದೆಹಲಿಗೆ ಹೋಗಿದ್ರು, ನೀವು ಒಂದು ಐದಾರು ಜನ ಹೋಗಿದ್ರಿ. ಹೈಕಮಾಂಡ್ನಲ್ಲಿ ಯಾರನ್ನು ಭೇಟಿಯಾದ್ರಿ ಸರ್ ಅಂತ?
ಯಾರನ್ನ ಭೇಟಿ ಆದೋ ಅಂತಕ್ಕಂಥದ್ದು ಸಮಯ ಬಂದಾಗ ಹೇಳ್ತೀವಿ, ಈಗ ಹೇಳ್ತಕ್ಕಂಥ ಸೂಕ್ತ ಅಲ್ಲ.
ಈಗ D C M D K Shivakumar ಅವರು ಸಾಕಷ್ಟು ವರ್ಷಗಳ ಕಾಲ ಪಕ್ಷವನ್ನು ಕಟ್ಟಿದ್ದಾರೆ. ಕಳೆದ ಅವಧಿಯಲ್ಲಿ ಅವರ ನೇತೃತ್ವದಲ್ಲೇ ಸರ್ಕಾರ ಅಧಿಕಾರಕ್ಕೆ ಬಂದಿರುವಂಥದ್ದು. ಅವರ ಶ್ರಮಕ್ಕೆ ಫಲ ಯಾವಾಗ ಅನ್ನೋದೇ ಬಹಳಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಸರ್. ಈ ಸರ್ ಈ ಅವಧಿಲೇ ಆಗ್ಬೇಕಂತೀರಾ, ಎರಡು ಸಾವಿರದ ಇಪ್ಪತ್ತೆಂಟಕ್ಕಂತೀರಾ, ಏನು?
ನಾವು ಹೇಳಲಿಕ್ಕಾಗ್ತದ ಸರ್? ಅದನ್ನೇ ಹೈಕಮಾಂಡ್ ನಾವು ಕೇಳಲಿಕ್ಕೆ ಹೋಗಿದ್ದಿದ್ದು. ಹೈಕಮಾಂಡ್ ಅದನ್ನು ಹೇಳ್ಬೇಕಲ್ವ, ನಾವು ಹೇಳಲಿಕ್ಕಾಗ್ತದ? ಹೈಕಮಾಂಡ್ ಅಂತಿಮ ತೀರ್ಮಾನ ಮಾಡ್ತದೆ.
ಯಾವಾಗ ಸರ್ ಫಲ ಯಾವಾಗ ಸಿಗುತ್ತೆ ಅಂತ
ಏನು ನೋಡೋಣ, ಜ್ಯೋತಿಷಿ ಕೇಳಿದ್ದೀವಿ, ಕೇಳ್ಬಿಟ್ಟು ಹೇಳ್ತೀವಿ.
ಕೇಳಿದ್ದೀರಿ?
ನಮಗೇನು ಗೊತ್ತು ಯಾವಾಗ ಫಲ ಹೈಕಮಾಂಡ್ ಮಾಡ್ಬೇಕು ಅದನ್ನು.
ಇದಿಷ್ಟು ಹಿರಿಯ ಶಾಸಕರಾಗಿರ್ತಕ್ಕಂಥ ಮಾಗಡಿ ಬಾಲಕೃಷ್ಣ ಅವರ ಮಾತುಗಳು. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಆದಷ್ಟು ಬೇಗನೆ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.